ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಶ್ವೇತಾ ಅವಿನಾಶ್ ಚಾನಲ್ಗೆ ಸ್ವಾಗತ. ಇವತ್ತು ಸೂಪರಾಗಿ ತಾರ್ಲೆ ಮೀನು ಬಳಸಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಸಿ ಕಾಯಿ ತುರಿಯಿಂದ ಎಲ್ಲ ಒಣಕೊಬ್ಬರಿ ತುರಿಯಿಂದ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಇರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಅದು ಹೇಗೆ ಮಾಡೋದು ನೋಡೋಣ. ಒಣ ಕೊಬ್ಬರಿ ತೊಗೊಂಡಿನಿ, ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಎರಡು ಟೊಮೊಟೊ, ಒಂದೂವರೆ ಸ್ಪೂನ್ ಧನಿಯಾ ಪುಡಿ. ಇದು ಬಿಸಿಲಲ್ಲಿ ಒಣಗಿಸಿ ಹಾಗೆ ಪೌಡ್ರ್ ಮಾಡಿ ಇಟ್ಕೊಂಡಿರೋದು. ಇದು ಏನು ಹುರಿದಿಲ್ಲ, ಹಾಗೆ ಇದಕ್ಕೆ ಯಾವ ಮಸಾಲನೂ ಹಾಕಿಲ್ಲ, ಬರೀ ಕೊತ್ತಂಬರಿ ಬೀಜ ಅಷ್ಟೇ. ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಮೆಂತೆ. ಆದರೆ ಯಾವುದನ್ನು ಫ್ರೈ ಮಾಡ್ಕೊಂಡಿಲ್ಲ, ಹಸಿದೇ ಹಾಕ್ತಾಯಿದ್ದೀನಿ. ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ ಇದೆ, ಖಾರದ ಪುಡಿ, ಒಂದು ಸ್ಪೂನ್ ಕಾಳುಮೆಣಸು. ತಾರ್ಲೆ ಮೀನು ಸಾಂಬಾರಿಗೆ ಹುಳಿ ಇದ್ರೇ ಚೆಂದ, ಹುಳಿ ಉಪ್ಪು ಖಾರ ಚ ಇದ್ರೇ ಚೆಂದ. ಹುಳಿ ಹಾಕ್ತಾಯಿದ್ದೀನಿ, ನೆನೆಸಿಟ್ಕೊಂಡಿರೋದು. ಒಂದಿಡಿ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಸಹ ಹಾಕಿ ನೈಸಾಗಿ ರುಬ್ಕೊಂಬರೋಣ. ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ, ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೊಂಬರೋಣ. ಫ್ರೆಂಡ್ಸ್, ಈರುಳ್ಳಿ ಶುಂಠಿ ಹಾಕಿರಿಲ್ಲ, ಒಂದು ಗೆಡ್ಡೆ ಈರುಳ್ಳಿ ಬೆಳ್ಳುಳ್ಳಿ ಇದೆ, ಒಂದೇ ಒಂದೂವರೆ ಇಂಚು ಶುಂಠಿ ಇದೆ. ಇಷ್ಟನ್ನು ಸಾಕಿ ರುಬ್ತಾಯಿದ್ದೀನಿ. ಈಗ ನೆನಪಾಗಿದೆ, ನೈಸಾಗಿ ರುಬ್ಕೊಂಬರೋಣ. ಪಾತ್ರೆ ಬಿಸಿಗೆ ಇಟ್ಟಿದ್ದೀನಿ, ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿಯಾಗಿದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ರುಬ್ಬಿರೋ ಮಸಾಲ, ಈರುಳ್ಳಿ ಫ್ರೈ ಆಗಿದೆ, ಈ ಮಸಾಲ ಹಾಕ್ತಾಯಿದ್ದೀನಿ.
ಜಾರ್ ತೊಳೆದ ನೀರೇ ಹಾಕ್ತಾಯಿದ್ದೀನಿ. ಜಾರ್ ತೊಳೆದ ನೀರೇ ಹಾಕ್ತಾ ಇರೋದು. ರುಚಿ ತಕ್ಕಷ್ಟು ಉಪ್ಪು. ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಇನ್ನೂ ಒಂದು ಸ್ವಲ್ಪ ಹಾಕಬೇಕು. ಇಷ್ಟು ಗಟ್ಟಿ ಸಾಕಾಗುತ್ತೆ, ಇಷ್ಟು ದಪ್ಪ ಇದ್ದರೆ. ಹೈ ಫ್ಲೇಮಲ್ಲೇ ಒಂದು ಐದು ನಿಮಿಷ ಕುದಿಬೇಕು ಫ್ರೆಂಡ್ಸ್. ಐದು ನಿಮಿಷ ಆಗಿದೆ
ಎಂಟು.
ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ. ಈ ತಾರ್ಲೆ ಮೀನು ಅರ್ಧ ಕೆ ಜಿ ಇದೆ, ಬಂಗಡೆ ಮೀನು ಅರ್ಧ ಕೆ ಜಿ. ಈ ತಾರ್ಲೆ ಮೀನು ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ತಾರ್ಲೆ ಮೀನು ಸಾಂಬಾರು. ಅರ್ಧ ಕೆ ಜಿ ಬಂಗಡೆನೂ ಸಾಕ್ತಾಯಿದ್ದೀನಿ ಇದ್ರ ಜೊತೆಗೆ. ಈ ಮಿಕ್ಸಲ್ಲಿ ಮಾಡೋದ್ರಿಂದ ಸಾರು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಮಿಕ್ಸ್ ಮಿಕ್ಸ್ ಕೊಡಬಾರ್ದು, ಇಷ್ಟಾದರೂ ಸಾಕು. ಒಂದು ಸ್ವಲ್ಪ ಕುದಿ ಬಂದರೆ ಆಯಿತು. ಸ್ವಲ್ಪ ಕುದಿ ಬಂದಿದೆ, ಇಷ್ಟು ಕುದಿ ಬಂದರೆ ಸಾಕು. ಇಷ್ಟಾದರೆ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಮುಂದೆ ಹೊಸ ಹೊಸ ರೆಸಿಪಿಗಳು ತರ್ತಾ ಇರ್ತೀವಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸರ್ವ್ ಮಾಡ್ತಾಯಿದ್ದೀನಿ ಈಗ. Thank you.